ಬದುಕು ನಿನ್ನಂತೆ ಅಲ್ಲ, ಮೇಲೆ ಒಬ್ಬ ಇರುವ. ಬದುಕು ನಿನ್ನಂತೆ ಅಲ್ಲ, ಮೇಲೆ ಒಬ್ಬ ಇರುವ. ಅವನ ಅಂಕೆ ಮೀರಿ ಇಲ್ಲಿ ಏನು ನಡೆಯದೋ, ಅವನ ಅಂಕೆ ಮೀರಿ ಇಲ್ಲಿ ಏನು ನಡೆಯದೋ. ಬರಿ ಪಾತ್ರಧಾರಿಯು ತಿಳಿಯೋ ನೀನು ಸೂತ್ರವನ ಕೈಯಲ್ಲೂ, ಪಾತ್ರಧಾರಿಯು ತಿಳಿಯೋ ನೀನು.
ನನ್ನನೊಂದು ಬೊಂಬೆ ಎಂದು ಮಾಡಿದ, ಸರಿ ತಪ್ಪು ಕಲಿಸದೆ ದೂಡಿದ.
ಕುಟುಂಬ ನಡೆಸಲು ಎಂತಹ ಕಷ್ಟ ಆದರೂ ಸಹಿಸಿಕೊಳ್ಳಬೇಕು ಅಲ್ವಾ? ಅಥಣಿ ತಾಲೂಕಿನ ಕಾರ್ಮಿಕರ ಇಲಾಖೆಯಲ್ಲಿ ಸರ್ಕಾರದ ಯೋಜನೆಗಳು ಕಾಣೆಯಾಗಿದ್ದಾವೆ ಅಂತೆ. ಹುಡುಕಿ ಕೊಟ್ಟವರಿಗೆ ತಿರುಪತಿ ತಿಮ್ಮಪ್ಪನ ಲಡ್ಡು ಆಫರ್ ಅಂತೆ. ಅಥಣಿ ತಾಲೂಕಿನಲ್ಲಿ ಸಾಕಷ್ಟು ಕೂಲಿ ಕಾರ್ಮಿಕರಿದ್ದು, ದಿನನಿತ್ಯ ಬೆಳಿಗ್ಗೆ 9 ಗಂಟೆ ಸುಮಾರು ಮನೆಯಲ್ಲಿ ಟಿಫನ್ ಕಟ್ಕೊಂಡು ಬಂದು ಅಥಣಿ ಪಟ್ಟಣದ ಬಸವೇಶ್ವರ ಸರ್ಕಲ್ನಲ್ಲಿ ಸಾವಿರಾರು ಕಾರ್ಮಿಕರು ತಮ್ಮ ದುಡಿಮೆಗಾಗಿ ನಿಂತುಕೊಳ್ತಾರೆ. ನಮಗೆ ಯಾರಾದರೂ ದೊಡ್ಡ ವ್ಯಕ್ತಿಗಳು ಬಂದು ಕೆಲಸಕ್ಕೆ ಕರೆದುಕೊಂಡು ಹೋಗ್ತಾರೆ ಅಂತ ಒಂದು ಆಸೆ. ಹೀಗೆ ಸಾವಿರಾರು ಕೂಲಿ ಕಾರ್ಮಿಕರ ಜೀವನ ಇತ್ತೀಚಿನ ಸಮಯದಲ್ಲಿ ಕಾರ್ಮಿಕರ ಗೋಳು ತುಂಬ ಬೆಳಕಿಗೆ ಬರ್ತಾ ಇದೆ. ಒಂದು ದಿನದ ಹೊಟ್ಟೆಪಾಡಿಗಾಗಿ ಬಡಿದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ದುಡಿಮೆ ಇಲ್ಲ, ಆದರೆ ಬಡತನ ಎನ್ನುವುದು ಬಹಳ ಕ್ರೂರಿ. ಇದ್ದಕ್ಕೆ ಅನ್ನೋದು ಬೀದಿಯಾಟ ಬಲ್ಲೋರ್ಯಾರು. ಇದನ್ನು ನೋಡಿಕೊಂಡಾಗ ಕೆಲವು ಮೊಬೈಲ್ಗಳಲ್ಲಿ, ಶೇರ್ ಚಾಟ್ಗಳಲ್ಲಿ ಕಾರ್ಮಿಕರ ಒಂದು ತಮ್ಮ ಗೋಳು ಹಾಕಿಕೊಳ್ಳುತ್ತಿದ್ದಾರೆ. ಕುಟುಂಬ ನಡೆಸಲು ಎಂತಹ ಕಷ್ಟ ಆದರೂ ಸಹಿಸಿಕೊಳ್ಬೇಕಲ್ವಾ ಅನ್ನುವ ಅಥಣಿ ತಾಲೂಕಿನ ಕಾರ್ಮಿಕರಿಗೆ ಆಗಿಕೊಂಡಿದೆಯಂತೆ. ನಮಗೆ ಸರ್ಕಾರದಿಂದ ನಮಗಾಗಿ ಯೋಜನೆಗಳು ಇದ್ದಾವ. ಆ ತಾಲೂಕಿನ ಕಾರ್ಮಿಕರು ಇಲಾಖೆಗೆ ಹೋದರೆ ಅಧಿಕಾರಿಗಳು ಆಫೀಸ್ನಲ್ಲೇ ಇರೋದಿಲ್ವಂತೆ. ಇದ್ದರೂ ಕೂಡ ದುಡ್ಡು ಇಲ್ಲದ ಕೆಲಸ ಆಗೋದಿಲ್ಲ. ಕೆಲಸ ಆಗಬೇಕಾದ್ರೆ ಕೂಲಿ ಕಾರ್ಮಿಕರ ಕಾರ್ಡನ್ನು ಮಾಡಿಕೊಡಲು 3,000 ರೂಪಾಯಿಗಳು ದುಡ್ಡನ್ನು ಕೇಳ್ತಾರಂತೆ. ಸರ್, ಮೊದಲೇ ನಾವು ದುಡಿಮೆ ಇಲ್ಲದೆ ಒಂದು ಹೊತ್ತು ಅನ್ನಕ್ಕಾಗಿ ಬಡ್ದಾಡುವ ಸ್ಥಿತಿ ನಮ್ಮದು, ನಾವು ಎಲ್ಲಿಂದ ದುಡ್ಡು ಕೊಡೋಣ ಅಂತ ಕಾರ್ಮಿಕರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಮೊದಲೇ ನಮ್ಮ ದೇಶಕ್ಕೆ ಕೊರೋನಾ ಬನ್ನುವಂಥ ರೋಗ ಬಂದ ಸಂದರ್ಭದಲ್ಲಿ ಅನೇಕರು ಈ ಒಂದು ಉದ್ಯೋಗವನ್ನು ಕಳೆದುಕೊಂಡು ಈಗ ಬದುಕು ನಡೆಸೋದಕ್ಕೆ ಹರಸಾಹಸ ಪಡ್ತಿದ್ದಾರೆ. ಇನ್ನು ದೇವರ ಹತ್ತಿರ ತಮ್ಮ ಕೊರಗನ್ನು ಹೇಳ್ಕೊಳ್ತಾ ಇದ್ದಾರೆ. ಇನ್ನು ಸರ್ಕಾರಿ ಅಧಿಕಾರಿಗಳು ಸರ್ಕಾರದಿಂದ ಯಾವುದೇ ಯೋಜನೆಗಳು ಇಲ್ಲ ಅಂತ ಉಡಾಫೆ ಮಾತುಗಳನ್ನು ಆಡ್ತಿದ್ದಾರೆ. ಈ ಗೋಳನ್ನು ಕೇಳಿಕೊಂಡಾಗ ನಮ್ಮ ರಾಜ್ಯ ಸರ್ಕಾರ ನಮಗೆ ಸಾಲ ಏಕ್ ಮಚ್ಚರ್ ಹಮ್ಕೋ ಹಿಜಡ ಬನಾದಿಯಾರೇ ರಾಜ್ಯ ಸರ್ಕಾರ ಮಾಡಿಕೊಂಡಿದೆ ಅಂತೆ.
एक मच्छर, एक मच्छर साला आदमी को हिजड़ा बना देता है। एक खटमल पूरी रात को अपाहिज कर देता है। साला एक मच्छर आदमी को हिजड़ा बना देता है।
सुबह घर से निकलो, भीड़ का एक हिस्सा बनो, शाम को घर जाओ, दारू पियो, बच्चे पैदा करो और सुबह तलक फिर एक बार मर जाओ।
ಬದುಕು ಅಂದುಕೊಂಡಂತೆ ಇಲ್ಲ. ಇಲ್ಲಿ ಎಲ್ಲವೂ ಕೂಡ ಆ ದೇವರ ಲಿಖಿತ. ಇಲ್ಲಿ ಏನು ನಡೆಯೋದೇ ದೇವರ ಪಾತ್ರ ಅನ್ನುವ ಸ್ಥಿತಿ ನಮಗೆ ಬಂದಿದೆ. ಇಂತಹ ಸ್ಥಿತಿ ಬರೋದಕ್ಕೆ ಕಾರಣ ಇಲ್ಲಿನ ಅಧಿಕಾರಿಗಳು. ಇವರಿಗೆ ಸಂಬಂಧಪಟ್ಟ ಅಧಿಕಾರಿಗಳು, ಮೇಲಾಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗುತ್ತದೆ.
ಬದುಕು ನಿನ್ನಂತೆ ಅಲ್ಲ, ಮೇಲೆ ಒಬ್ಬ ಇರುವ. ಬದುಕು ನಿನ್ನಂತೆ ಅಲ್ಲ, ಮೇಲೆ ಒಬ್ಬ ಇರುವ. ಅವನ ಅಂಕೆ ಮೀರಿ ಇಲ್ಲಿ ಏನು ನಡೆಯದೋ, ಅವನ ಅಂಕೆ ಮೀರಿ ಇಲ್ಲಿ ಏನು ನಡೆಯದೋ. ಬರಿ ಪಾತ್ರಧಾರಿಯು ತಿಳಿಯೋ ನೀನು ಸೂತ್ರವನ ಕೈಯಲ್ಲೋ, ಪಾತ್ರಧಾರಿಯು ತಿಳಿಯೋ ನೀನು ಸೂತ್ರವನ ಕೈಯಲ್ಲೋ. ಬದುಕು ನಿನ್ನಂತೆ ಅಲ್ಲ, ಮೇಲೆ ಒಬ್ಬ ಇರುವ. ವಿಧಿಯಾಟ ತಿಳಿದಿಲ್ಲ, ನಾಳೆಯ ಬಲ್ಲೋರಿಲ್ಲ. ವಿಧಿಯಾಟ ತಿಳಿದಿಲ್ಲ, ನಾಳೆಯ ಬಲ್ಲೋರಿಲ್ಲ. ಅವನ.